ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಸರ್, ಇದೊಂದು ಎರ್ಟಿಗಾ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನೇಳು.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Sir, single owner.
Single owner ಗಾಡಿ ಇದಾ?
ಹ್ಞೂ sir, single owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗಲ್ಲಿದೆ ಸರ್.
ಎಲ್ಲ ರನ್ನಿಂಗ್ ಐತೆ?
ಹ್ಞೂ.
ಟೈರ್ ಕಂಡೀಷನ್?
ಸರ್, ಐದಕ್ಕೂ ಐದಕ್ಕೂ ಹೊಸ ಟೈರ್ ಇದೆ ಸರ್.
ನ್ಯೂ ಟೈರ್ ಹಾಕ್ಸಿದ್ದೀರಾ?
ಹ್ಞೂ.
ಸ್ಟೆಪ್ನಿನೂ ಹೊಸ್ತೈತಾ?
ಹ್ಞೂ ಸರ್, ಹೊಸದಿದೆ.
ಸ್ಟೆಪ್ನಿನೂ ಹೊಸ್ತೈತೆ.
ಹೊಸದಿದೆ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಲೋನ್ ಇಲ್ಲ, ಕ್ಯಾಶಲ್ಲಿದೆ.
ಲೋನ್ ಯಾವುದಿಲ್ಲ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಎಂಬತ್ತು ಸಾವಿರ ಓಡಿದೆ, ಎಪ್ಪತ್ತೊಂಬತ್ತು ಸಾವಿರ ಓಡಿದೆ, ಫುಲ್ ಶೋರೂಮ್ ಟ್ರ್ಯಾಕು ಸರ್.
ಎಪ್ಪತ್ತೊಂಬತ್ತು ಸಾವಿರ ಇಷ್ಟೇ ಇದೆ?
ಹ್ಞೂ, ಶೋರೂಮ್ ಹಿಸ್ಟ್ರಿ.
Ertiga seven seater ಅಲ್ಲ?
ಹಾಂ ಸರ್, ಸೆವೆನ್ ಸೀಟರ್.
ಹೈಬ್ರಿಡ್ ಇದು?
ಹಾಂ sir, hybrid, S H B S sir.
hybrid. ಹಾಂ ಹಾಂ ಮೈಲೇಜ್ ಎಷ್ಟು ಬರ್ತದೆ ಇದು?
ಒಂದು ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೋರ್ವರೆಗೂ ಬರುತ್ತೆ.
ಟ್ವೆಂಟಿ ಟ್ವೆಂಟಿ
ಫುಲ್ ಲೋಡ್ ಹಾಕ್ಕೊಂಡು ಓಡಿಸ್ತೀನಿ ಅಂದರೆ ಟ್ವೆಂಟಿ ಪ್ಲಸ್ ಅಂತೂ ಇದೆ ಸರ್.
ಟ್ವೆಂಟಿ ಪ್ಲಸ್ ಕೊಡುತ್ತೆ.
ಹ್ಞೂ.
ಗಾಡಿ ಫೀಚರ್ಸ್ ಒಳಗಡೆ?
Sir, steering control, Bluetooth, company system, ನಾಲ್ಕು ಪವರ್ ವಿಂಡೋ.
system ವರ್ಷನ್ ಫೋರ್ ಎಲ್ಲ ಬರುತ್ತೆ.
ಹಾಂ ಸರ್, ರೂಫ್ ಎ ಸಿ ಎಲ್ಲ ಇದೆ.
ರೂಪೇಶ್ ಎಲ್ಲ ಬರುತ್ತೆ. ಏರ್ ಬ್ಯಾಗ್ ಬರುತ್ತಲ್ಲ ಗಾಡಿ ಇದು?
ಹ್ಞೂ ಸರ್. ಹ್ಞೂ, ಡ್ಯೂಯಲ್ ಇರ್ಬೇಕು ಸರ್.
ಡೀಲ್ ಏರ್ ಬ್ಯಾಗ್ ಬರುತ್ತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಸರ್, ತುಮಕೂರು.
ತುಮಕೂರು ಲೋಕಲಾ?
ಹ್ಞೂ ಸರ್, ತುಮಕೂರು ಸಿಟಿನೇ.
ಯಾವುದು ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಇದೆ, ಶೋರೂಮ್ ಟ್ರ್ಯಾಕ್, ಶೋರೂಮ್ ಇಷ್ಟೇ, ಶೋರೂಮ್ ಮೇಂಟೆನೆನ್ಸ್.
ಸರಿ.
ಹ್ಞೂ
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಏಳು ಎಂಬತ್ತೈದು ಸರ್, ಏಳು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಿದ್ದೀನಿ.
ಏಳು ಎಂಬತ್ತೈದು.
ಹ್ಞೂ.
ಲೋನ್ ಆಪ್ಷನ್ ಐತಾ ಗಾಡಿ?
ಹ್ಞೂ ಸರ್, ಲೋನ್ ಬೇಕಾದ್ರೆ ಮಾಡಿಸ್ಕೊಡೋಣ, ಲೋನ್ ಆಗುತ್ತೆ, ಬೇಕಾದ್ರೆ ಮಾಡಿಸ್ಕೊಳ್ಳಿ ಅವರು.
ಲೋನ್ ಹ್ಞೂ.
ಹ್ಞೂ.
ಇವಾಗ ಏಳು ಎಂಬತ್ತೈದು ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಫೈನಲ್ ಎಷ್ಟಕ್ಕೆ ಮಾಡಿಕೊಡ್ತೀರಾ ಗಾಡಿ?
ಒಂದು ಏಳು ಅರವತ್ತು ಕೊಡ್ತೀನಿ ಸರ್ ಫೈನಲ್ಗೆ.
ಒಂದು ಇಪ್ಪತ್ತೈದು ಬಿಡ್ತೀರಾ?
ಹ್ಞೂ ಸರ್.
ಏಳು ಅರವತ್ತಕ್ಕೆ ಆಗುತ್ತೆ.
ಹೌದು, ಕ್ಯಾಶ್ಗಾದರೆ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಲೋನ್ ಆಪ್ಷನ್ ಅಂದರೆ ವಾರ ಹದಿನೈದು ದಿವಸ ಆಗ್ಬಿಡುತ್ತೆ.
ಹಾಂ ಹಾಂ ಕ್ಯಾಶ್ ಫುಲ್ ಕ್ಯಾಶ್ ಆದರೆ ಹಾಂ ಹಾಂ ಫುಲ್ ಕ್ಯಾಶ್ ಆದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ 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 ಸರ್.
On table.
ಹ್ಞೂ.
Okay okay location ಎಲ್ಲಾಂದ್ರೆ ಗಾಡಿ ಇರೋದು?
ಸರ್, ತುಮಕೂರು, ಸಿದ್ಧಗಂಗಾ ಮಠ, ಕ್ಯಾತ್ಸಂದ್ರ.
ತುಮಕೂರು. ಹಾಂ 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 ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ. ಖಂಡಿತ ಖಂಡಿತ ಸರ್, ಮಾಡಿಕೊಡ್ತೀನಿ.
Okay, thank you.
ಆಯ್ತು, ಹಾಂ ಸರ್, ಓಕೆ.